Hi friends, welcome to my channel Sangeetha Devagiri Sadhana beauty parlour. ನಾನಿವತ್ತು ಮಧ್ಯಾಹ್ನದಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರದು ಊಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನೊಂದು ಒಳ್ಳೆ ಟಿಪ್ಸ್ ಜೊತೆಗೆ ಬಂದಿದ್ದೀನಿ. ಏನಪ್ಪ ಅಂತಂದರೆ, ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ನಮ್ಮ ಮುಖ ಚೆನ್ನಾಗಿ ಕಾಣಬೇಕು ಅಂತ ಆಸೆ ಇರುತ್ತೆ. ಆದರೆ ಕೆಲವೊಂದು ವಿಟಮಿನ್ಸ್ ಕೊರತೆಯಿಂದ ಮುಖದ ಮೇಲೆ ಪಿಂಪಲ್ಸ್ ಆಗಿರ್ಬೋದು, ಮುಖ ರಫ್ ಆಗಿರ್ಬೋದು, ಸ್ಕಿನ್ ಡ್ಯಾಮೇಜ್ ಆಗಿರುತ್ತೆ, ಹಾಗೆ ಸಿಕ್ಕಾಪಟ್ಟೆ ಪಿಂಪಲ್ಸ್ ಆಗಿರ್ತವೆ, ಆಮೇಲೆ ಕಣ್ಣು ಸುತ್ತ ಎಲ್ಲ ಕಪ್ಪಾಗಿರುತ್ತೆ, ಮೂಗಿನ ಮೇಲೆ ಬಂಗಾಗಿರುತ್ತೆ, ಪಿಗ್ಮೆಂಟೇಷನ್ನು. ಇದಕ್ಕೆಲ್ಲ ಒಂದು ಒಳ್ಳೆ ಬೆಸ್ಟ್ ರೆಮಿಡಿನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಇದೇನಪ್ಪ ಅಂತಂದರೆ ಒಂದು ನೈಟ್ ಸ್ಕಿನ್ ಕೇರ್ ರೊಟೀನ್ ಇದು. ಮನೆಯಲ್ಲೇ ರೆಡಿ ಮಾಡುವಂತಹ skin care routine, skin care oil ಇದು. ಇದನ್ನು ಯಾವ ರೀತಿ ಮಾಡೋದು ಅಂತ ಪ್ರತಿಯೊಂದು ನಿಮ್ಮ ಹತ್ರ ಡೀಟೇಲ್ಸಾಗಿ ಶೇರ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಯಾವ ರೀತಿ ಮಾಡೋದು ಅಂತ ಹೇಳಿ. ಇವಾಗ ಮನೆಯಲ್ಲೇ ಸ್ಕಿನ್ ಕೇರ್ ಆಯಿಲ್ನ ಯಾವ ರೀತಿ ರೆಡಿ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ಇದನ್ನು ಮಾಡಲಿಕ್ಕೆ ನಮಗೆ ಕೊಕೊನಟ್ ಆಯಿಲ್ ಬೇಕು. ನೀವು ಕೊಕೊನಟ್ ಆಯಿಲ್ನ ಯಾವುದಾದ್ರೂ ತೊಗೋಬೋದು. ಹಾಗೆ ಸ್ವಲ್ಪ ಬೀಟ್ರೋಟ್ ಬೇಕು, ಸ್ವಲ್ಪ ಕ್ಯಾರೆಟ್ ಬೇಕು. ಬನ್ನಿ ಇವಾಗ ಯಾವ ರೀತಿ ಮಾಡೋದಂತ ನಿಮಗೆ ತೋರಿಸ್ತೀನಿ. ಇವಾಗ ನೋಡಿರಿ, ಸಣ್ಣ ಪಾತ್ರೆಯಲ್ಲಿ ಗ್ಯಾಸ್ ಹಚ್ಚಿ ಸಣ್ಣ ಬೌಲ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಅರ್ಧದಷ್ಟು ಆಯಿಲ್ನ ನಾನು ಹಾಕಿದ್ದೀನಿ. ಇದಕ್ಕೆ ಅರ್ಧದಷ್ಟು ಆಯಿಲ್ನ ಈ ಥರ ಹಾಕಿ ಸ್ವಲ್ಪ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಇದನ್ನು ತುಂಬ ಚೆನ್ನಾಗಿದೆ ಇದು ರಿಸಲ್ಟು. ಈ ರೀತಿ ಮಾಡಿಟ್ಕೊಂಡ್ರೆ ತುಂಬ ಯೂಸ್ಫುಲ್ ಇದೆ ಇದು. ದಿನ ಮಲ್ಕೊಳ್ಳುವಾಗ ನೈಟ್ ಇದನ್ನು ಅಪ್ಲೈ ಮಾಡ್ಕೋಬೇಕು. ಇದಷ್ಟೇ ಅಲ್ಲ, ಇದ್ರ ಜೊತೆ ವಿಟಮಿನ್ ಕ್ಯಾಪ್ಸೂಲ್ಸ್ನ ಮಿಕ್ಸ್ ಮಾಡಿ ಹಚ್ಕೋಬೇಕು. ಅದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ, ಯಾವ ರೀತಿ ಹಚ್ಕೋಬೇಕು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಇವಾಗ ನೋಡಿರಿ, ಎಣ್ಣೆ ಸ್ವಲ್ಪ ಬಿಸಿಯಾಗಿದೆ. ಬೀಟ್ರೋಟ್ನ ಹಾಕ್ತಾಯಿದ್ದೀನಿ. ಕ್ಯಾರೆಟ್ ಕೂಡ ಹಾಕಿದೆ ಅವಾಗ. ನೋಡಿ, ಎಣ್ಣೆ ಬಿಸಿಯಾಗಿತ್ತಲ್ಲ, ಅದಕ್ಕೆ ನಾನು ಕ್ಯಾರೆಟ್ ಬೀಟ್ರೋಟ್ನ ಹಾಕಿದೆ. ಇದು ಈ ಥರ 10 ನಿಮಿಷ ಕುದಿಸ್ಬೇಕು ಇದನ್ನು. ಕ್ಯಾರೆಟು ಬೀಟ್ರೋಟ್ ಹಾಕಿಂದ ಈ ಆಯಿಲನ್ನು ಈ ಥರ 10 ನಿಮಿಷ ಕುದಿಸ್ಬೇಕು. ಸ್ವಲ್ಪ ಈ ಥರ ಸ್ಪೂನಿಂದ ಮಿಕ್ಸ್ ಮಾಡ್ತಾ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಟು ಒಂದು 10 ನಿಮಿಷ ಕುದಿಸ್ಬೇಕಿದು. ಇದು ಕುದ್ಮೇಲೆ ಈ ಥರ ಆಯಿಲ್ ನೋಡಿರಿ, ಈ ಥರ ಕ್ಯಾರೆಟು ಬೀಟ್ರೋಟಿಂದೆಲ್ಲ ಈ ಥರ ಬಿಡುತ್ತೆ. ಈ ಥರ 10 ನಿಮಿಷ ಕುದಿಸ್ಬೇಕು ಇದನ್ನು. ಕುದಿಸಾದ್ಮೇಲೆ ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡ್ಬೇಕು. ಇದನ್ನು ತಣ್ಣಗಾದ್ಮೇಲೆ ಆಯಿಲ್ನ ನಾವು ಸೋಸಿ ಒಂದು ಖಾಲಿ ಬಾಟಲ್ಲೇ ಸೋಸಿ ಹಾಕಿಟ್ಕೋಬೇಕು. ಇದು ಸೋಸಿಂದ ಯಾವ ರೀತಿ ರೆಡಿ ಆಗುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ಇದು ರಿಸಲ್ಟು. ಡೈಲಿ ನೈಟ್ ನಾವು ಮುಖಕ್ಕೆ ಹಚ್ಕೊಂಡು ಮಲ್ಕೋಬೇಕು. ಇದನ್ನು ಯಾವ ರೀತಿ ಹಚ್ಕೋಬೇಕು ಅನ್ನೋದನ್ನು ಕೂಡ ನಿಮಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ.
ನೋಡಿ, ಈ ಥರ ಸ್ಕಿನ್ ಕೇರ್ ಆಯಿಲ್ ರೆಡಿಯಾಗಿದೆ. ಇದನ್ನು ಈ ಥರ ಖಾಲಿ ಬಾಟ್ಲಲ್ಲಿ ಹಾಕಿ ಇಟ್ಕೋಬೇಕು. ಇದನ್ನು ಒಂದು 15 ಡೇಸ್ಗೆ ಆಗೋಷ್ಟಷ್ಟೇ ಮಾಡಿಟ್ಕೊಳ್ಳಿ, ಜಾಸ್ತಿ ಮಾಡಿಟ್ಕೊಬೇಡ್ರಿ. ಇದನ್ನು ದಿನಾ ನೈಟ್ ಅಪ್ಲೈ ಮಾಡ್ಕೋಬೇಕು. ದಿನಾ ನೈಟು ಒಂದು ವಿಟಮಿನ್ಸ್ ಕ್ಯಾಪ್ಸಲ್ನ ಇದರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ದಿನಾ ನೈಟ್ ಅಪ್ಲೈ ಮಾಡ್ಕೋಬೇಕು. ಒಂದು ದಿನಕ್ಕೆ 2 ದಿನಕ್ಕೆ ರಿಸಲ್ಟ್ ಗೊತ್ತಾಗಲ್ಲ. ಇದನ್ನು ಒಂದು ತಿಂಗಳಾದರೂ ನೀವು ಅಪ್ಲೈ ಮಾಡಿ, ತುಂಬ ಚೆನ್ನಾಗಿದೆ ರಿಸಲ್ಟು. ಪಿಗ್ಮೆಂಟೇಷನು ಕಡಿಮೆ ಆಗುತ್ತೆ, ಹಾಗೆ ಪಿಂಪಲ್ಸ್ ಕೂಡ ಕಡಿಮೆ ಆಗ್ತವೆ, ಮತ್ತು ಸ್ಕಿನ್ನು ಡ್ರೈ ಆಗೋದಿಲ್ಲ. ತುಂಬ ಚೆನ್ನಾಗಿದೆ, ಮಾಡಿ ನೋಡಿ ನೀವು ಕೂಡ. ಇದು ನನ್ನ ಇವತ್ತಿನ ಲಾಗ್ ಆಗಿತ್ತು. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನ ಶೇರ್ ಮಾಡ್ಕೋತಾ ಇರ್ತೀನಿ. ನನ್ನ ವಿಡಿಯೋಸು ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you friends.